Hey guys, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ವೀಡಿಯೋನ ಓಪನ್ ಮಾಡಿ ನೋಡ್ತಾ ಇದ್ದೀರಾ, ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಂತ ನಿಮ್ಗೆ ಈಗ ಆಲ್ರೆಡಿ ತಮ್ಮನೆಲ್ಲ ನೋಡಿ ಗೊತ್ತು ಮಾಡ್ಕೊಂಡಿರ್ತೀರ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ಕೂಡ. ಆ್ಯಂಡ್ ನನ್ನ ಪರಿಚಯನ ಈಗಾಗಲೇ ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಫಸ್ಟ್ ವ್ಲಾಗ್ ಏನು ಅಪ್ಲೋಡ್ ಮಾಡಿದ್ದೆ, ಆ ವಿಡಿಯೋದಲ್ಲಿ ನಾನು ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ನೇಮು ಆ್ಯಂಡ್ ನನ್ನೊಂದಷ್ಟು ಡೀಟೇಲ್ಸ್ನ. ಬಟ್ ನಾನು ಪೂರ್ಣ ಆಗಿ ನನ್ನ ಬಯೋಡೇಟಾನ ನಾನು ರಿವೀಲ್ ಮಾಡಿರಲಿಲ್ಲ. Because ನನಗೆ ಸ್ವಲ್ಪ <laughs> ಭಯ ಜಾಸ್ತಿ, ಹೊರ್ಗಡೆದು ಅದು ಇದು ಇದೆಲ್ಲ ಏನೇನೋ ಸುಮ್ಮನೆ ಸ್ಕ್ಯಾಮ್ಗಳದೆಲ್ಲ ಕೇಳ್ತಾಯಿದ್ರೆ ಏನು ಡೀಟೇಲ್ ಕೊಡೋಕ್ಕೂ ಕೂಡ ಭಯ ಆಗುತ್ತೆ. ಡೀಟೇಲ್ ಹೋಗಲಿ, ನಮ್ಮ ನೇಮ್ ಹೇಳೋಕ್ಕೂ ಕೂಡ ಭಯ ಆಗಿಬಿಡುತ್ತೆ. ಸೊ ಅದಕ್ಕಾಗಿ ನಾನು ಜಾಸ್ತಿ ಏನು ನನ್ನ ಡೀಟೇಲ್ ಕೂಡ ಕೊಟ್ಟಿರಲಿಲ್ಲ, ಹೇಳಿರಲಿಲ್ಲ, I mean ಹೇಳಿರಲಿಲ್ಲ. ಈಗ ಹೇಳೋಣ ಅಂತ ಅಂದ್ಕೊಂಡು ನಾನು ಇವತ್ತು ಅದ್ರದ್ದೇ ಒಂದು ವ್ಲಾಗ್ ಮಾಡು, ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ನನ್ನ ವ್ಲಾಗ್ ಬಂದುಬಿಟ್ಟು ನನ್ನ ಪೂರ್ಣ ಪರಿಚಯ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಎಲ್ಲರೂ. ವೀಡಿಯೋನ ಸ್ಕಿಪ್ ಮಾಡದೆ ನನ್ನ ಪೂರ್ಣ ಡೀಟೇಲ್ಸ್ನ ನೀವು ನೋಡ್ಕೊಂಡು ಬನ್ನಿ. ಮೊದಲಿಗೆ ಬಂದುಬಿಟ್ಟು ನನ್ನ ನೇಮ್ನ ನಾನು ಹೇಳ್ಕೊತೀನಿ. ಈಗಾಗಲೇ ನಿಮ್ಗೆ ಗೊತ್ತಿದೆ ನನ್ನ ನೇಮ್ ಏನೇ ಅಂತ ಹೇಳ್ಬಿಟ್ಟು. ಆ್ಯಂಡ್ ನನ್ನ ಯೂಟ್ಯೂಬ್ ಯೂಸರ್ ಐಡಿನೂ ಕೂಡ ನನ್ನ ನೇಮ್ನೇ ಹಾಕಿರುವಂಥದ್ದು. ಹಾಗೆ ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನನ್ನ ನೇಮ್ ಬಂದುಬಿಟ್ಟು ದೀಪಿಕಾ ಅಂತ ಹೇಳ್ಬಿಟ್ಟು. ಆ್ಯಂಡ್ ಫುಲ್ ನೇಮ್ ಬಂದುಬಿಟ್ಟು ದೀಪಿಕಾ ಎ ವಿ. ಇದು ಇನ್ಷಿಯಲ್ ಎ ವಿ ಅನ್ನೋದು, ಇದು ನಮ್ಮಪ್ಪ ನಮಗೆ ಇಟ್ಟಿರುವಂಥದ್ದು. ಎ ಅಂತ ಅಂದರೆ ನಮ್ಮ ಊರಿನ ಹೆಸರು, ವಿ ಅಂತ ಬಂದುಬಿಟ್ಟು ನಮ್ಮ ತಂದೆಯ ನೇಮು. ಸೊ ದೀಪಿಕಾ ಎ ವಿ ಅಂತ ಹೇಳ್ಬಿಟ್ಟು ಇನ್ಷಿಯಲ್ ಜೊತೆಗೆ ನೇಮ್ನ ಇಟ್ಟಿರುವಂಥದ್ದು. ಈ ಎ ಅನ್ನುವಂಥದ್ದು ನಮ್ಮ ಊರು, ನಾನು ಹುಟ್ಟಿ ಬೆಳೆದಿರೋವಂಥ ಊರು, ಹುಟ್ಟಿರೋ ಊರು ಅಲ್ಲ, ಸಾರಿ, ಬೆಳೆದು ಓದಿರೋವಂಥ ಊರು. ಆ್ಯಂಡ್ ಈಗ ಅಲ್ಲೇ ಕೂಡ ಇರೋದು ನಮ್ಮ ತಂದೆ ತಾಯಿ. ಸೊ ಎ ಅಂತ ಹೇಳಿದ್ರೆ ಅಕ್ಕಿಹೆಬ್ಬಾಳ ಅಂತ ಹೇಳಿಬಿಟ್ಟು, ಇದು ನಮ್ಮ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಪಕ್ಕದಲ್ಲಿ ಬರುತ್ತೆ ಅಕ್ಕಿಹೆಬ್ಬಾಳ ಅನ್ನುವಂಥದ್ದು. ಸೊ ಅದು ನನ್ನ ಎ ಅನ್ನೋ ಒಂದು ಇನ್ಷಿಯಲ್ನ ಪೂರ್ಣ ಮಾಹಿತಿ. ಆ್ಯಂಡ್ ವಿ ಅಂತ ಬಂದುಬಿಟ್ರೆ ನಮ್ಮ ತಂದೆ ಹೆಸರು ಅಂತ ನಾನು ಈಗ ಆಲ್ರೆಡಿ ಹೇಳಿದ್ದೀನಿ. ನಮ್ಮ ತಂದೆ ಹೆಸರು ಬಂದುಬಿಟ್ಟು ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು. ಸೊ ಆಗೆಲ್ಲ ಕಾಮನ್ನಾಗಿ ಇನ್ಷಿಯಲ್ನ ಸೇರಿಸಿ ಇಡ್ತಾಯಿದ್ರು ಮಕ್ಕಳಿಗಾಗಿರ್ಬೋದು ಯಾರಿಗಾಗಿರ್ಬೋದು ನೇಮ್ನ. ಬಟ್ ಈಗ ಯಾರು ಅಷ್ಟು ಇನ್ಷಿಯಲ್ನ ಸೇರ್ಸೋಕ್ಕೆ ಇಷ್ಟಪಡಲ್ಲ. ಸೇರಿಸಿದ್ರೂ ಕೂಡ ಏನು ತಂದೆ ನೇಮ್ ಇರುತ್ತೆ ಅದನ್ನು ಮಾತ್ರ ಸೇರಿಸ್ತಾರೆ. ಊರ ಹೆಸರನ್ನ ಸಾಮಾನ್ಯವಾಗಿ ಯಾರೂ ಸೇರಿಸಲ್ಲ. Because ಹುಟ್ಟಿರೋದೇ ಎಲ್ಲೋ, ಓದಿರೋದೇ ಎಲ್ಲೋ, ಬೆಳೀತಿರೋದೇ ಎಲ್ಲೋ ಅನ್ನೋ ಥರ ಇದ್ಬಿಟ್ಟಿರುತ್ತೆ ಈಗಂತೂ ನಮ್ಮ ಈಗಿನ ಜನ್ರೇಷನ್ ಅವರು. ಸೊ ಯಾರೂ ಅಷ್ಟಾಗಿ ಈಗ ಊರ ಹೆಸರನ್ನ ಇಡ್ತಾ ಇಲ್ಲ, ಇನ್ಷಿಯಲ್ ಆಗಿ ತಂದೆ ಹೆಸರನ್ನ ಸಾಮಾನ್ಯವಾಗಿ ಇಡ್ತಿದ್ದಾರೆ. ಬಟ್ ನಾವಿದ್ದಂಥ ಕಾಲದಿಂದನೂ ನಮಗೆ ಇನ್ಷಿಯಲ್ಲೇ ಎಲ್ಲರಿಗೂ ಇಡ್ತಾ ಇದ್ದಿದ್ದು ಹೆಸರು ಜೊತೆಗೆ. ಹಾಗೆ ನಂದನ್ನು ಕೂಡ ಎ ವಿ ಅಂತ ಇಟ್ಟಿದ್ದಾರೆ. ಎ ವಿ, ದೀಪಿಕಾ ಎ ವಿ ಅನ್ನೋದು ನಿಮಗೀಗ ಪೂರ್ಣ ಅದ್ರದ್ದು ಡೀಟೇಲ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನನ್ನ ತಂದೆ ತಾಯಿ.
ಯಾರಂತ ಹೇಳ್ಬಿಟ್ಟು. ನನ್ನ ತಂದೆ ಬಂದುಬಿಟ್ಟು ಈಗ ಆಲ್ರೆಡಿ ಹೇಳಿದ್ದೀನಿ, ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು. ನಮ್ಮ ತಾಯಿಗೆ ಎರಡು ನೇಮ್ ಇದೆ, ಒಂದು ನಾಗರತ್ನ ಅಂತ ಹೇಳ್ಬಿಟ್ಟು, ಇನ್ನೊಂದು ಅಶ್ವಿನಿ ಅಂತ. ಸೊ ಎರಡೂ ನೇಮು ಅಮ್ಮಂದೇನೆ. ಆ್ಯಂಡ್ ನನಗೊಬ್ಬ ಪುಟಾಣಿ ತಮ್ಮ ಕೂಡ ಇದ್ದಾನೆ. ಪುಟಾಣಿ ತಮ್ಮ ಆಗ, ಈಗ ದೊಡ್ಡವನಾಗಿದ್ದಾನೆ. ಅವನು ಕೂಡ ಎಜುಕೇಷನ್ ಮಾಡ್ತಾ ಇದ್ದಾನೆ. ಅವನು ಸೆಕೆಂಡ್ ಇಯರ್ ಡಿಗ್ರಿನ ಮಾಡ್ತಾ ಇದ್ದಾನೆ. ಆ್ಯಂಡ್ ಅವನು ನಮ್ಮದು ಓನ್ ಅಪ್ಪಂದು, ಅಂದರೆ ನಮ್ಮದು ಅಂದರೆ ನಮ್ಮ ತಂದೆದು ಓನ್ ಬಿಸ್ನೆಸ್ ಮಾಡ್ತಾ ಇರೋದು, ಬೇಕ್ರಿ. ಸೊ ಈಗ ಬೇಕ್ರಿ ಆ್ಯಂಡ್ ಎಜುಕೇಷನ್ನ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಅವನು ಕಾಲೇಜ್ಗೆ ಹೋಗೋದು ಮತ್ತು ಬೇಕ್ರಿನ ನೋಡ್ಕೊಳ್ಳೋದು ಮಾಡ್ತಾ ಇದ್ದಾನೆ. ಆ್ಯಂಡ್ ನಮ್ಮ ಊರು ಬಂದ್ಬಿಟ್ಟು ಈಗ ಆಲ್ರೆಡಿ ಹೇಳಿದ್ದೀನಿ, ಅಕ್ಕಿ ಹೆಬ್ಬಾಳ ಅಂತ ಹೇಳ್ಬಿಟ್ಟು. ಈಗ ನಮ್ಮ ತಂದೆ ತಾಯಿ ಅಲ್ಲೇ ಮನೆ ಕಟ್ಕೊಂಡು ಇರುವಂಥದ್ದು. ನಮ್ಮ ತಂದೆ ಊರು ಬಂದುಬಿಟ್ಟು ಹಾಸನ ಹತ್ರ ಕ್ಯಾತ್ನಹಳ್ಳಿ ಅಂತ ಹೇಳ್ಬಿಟ್ಟು ಒಂದು ಪುಟ್ಟ ಹಳ್ಳಿ. ಅಮ್ಮನ ಊರು ಬಂದುಬಿಟ್ಟು ಹಾಸನು. ಸೊ ಇಬ್ಬರು ಹಾಸನ ಆಗಿರೋದ್ರಿಂದ ಆ ಕಡೆ ಬಿಸ್ನೆಸ್ಸಿಂದಾಗಿ ಈ ಕಡೆಗೆ ಬಂದಿರುವಂಥದ್ದು. ಅಲ್ಲಿರ್ದೇನೆ ಬಿಸ್ನೆಸ್, ಅದೇ ಹೇಳಿದ್ನಲ್ಲ ಬೇಕ್ರಿ ಮಾಡ್ಕೊಂಡಿದ್ದಾರೆ ಅಂತ. ಈಗ ಬಿಸ್ನೆಸ್ಗೋಸ್ಕರ ಅಂತ ಹೇಳಿಬಿಟ್ಟು ನಾನು 1 ಇಯರ್ ಬೇಬಿ ಇದ್ದಾಗ ಇಲ್ಲಿ ಬಂದು ಸೆಟಲ್ ಆಗಿರೋದು. ಅಕ್ಕಿ ಹೆಬ್ಬಾಳ ಅನ್ನೋ ಒಂದು ಪುಟ್ಟ ಊರು ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಸುಮಾರಾಗಿದೆ ಊರು, ಹೋಬಳಿ ಅದು. ಸೊ ಅಲ್ಲಿಗೆ ಬಂದು ಬಿಸ್ನೆಸ್ ಮೇಲೆ ಸೆಟಲ್ ಆಗಿರೋವಂಥದ್ದು. ಆ್ಯಕ್ಚುಲಿ ನಾನು ಹುಟ್ಟಿರೋದೆಲ್ಲ ಹಾಸನಲ್ಲೇ, ಬಟ್ ಬೆಳೆದು ಓದಿರೋವಂಥದ್ದು ಅಕ್ಕಿ ಹೆಬ್ಬಾಳ್ನಲ್ಲಿ. ಆಮೇಲೆ ಅವರು ಕೂಡ ಈ ಕಡೆ ಬಂದಿರೋದ್ರಿಂದ ಪ್ರತಿಯೊಂದನ್ನು ಎಲ್ಲ ಅಕ್ಕಿ ಹೆಬ್ಬಾಳ ಅಂತಲೇ ಹೇಳ್ಕೊಂಡು ಇದು ಮಾಡಿರೋವಂಥದ್ದು. ಆ್ಯಂಡ್ ಇದಿಷ್ಟು ಬಂದುಬಿಟ್ಟು ನನ್ನ ಫ್ಯಾಮಿಲಿ ಬಗ್ಗೆ. ಆ್ಯಂಡ್ ಇದು ನೆಕ್ಸ್ಟ್ ನನ್ನ ಎಜುಕೇಷನ್ ಬಗ್ಗೆ ನೋಡೋದಾದರೆ, ನಾನು ಆ್ಯಕ್ಚುಲಿ ಬೆಳೆದಿದ್ದು ಅಕ್ಕಿ ಹೆಬ್ಬಾಳಲ್ಲಿ, ಓದಿದ್ದು ಕೂಡ ಅಕ್ಕಿ ಹೆಬ್ಬಾಳಲ್ಲೇ. ಆ್ಯಂಡ್ ನಾನು ಸೆಕೆಂಡ್ ಇಯರ್ PUCನ ಡ್ರಾಪ್ ಔಟ್ ಮಾಡಿದ್ದೀನಿ, because complete ಮಾಡೋಕ್ಕಾಗಲಿಲ್ಲ. ಬೇರೆ ಏನೋ ರೀಸನ್ ಇದ್ದಿರೋದ್ರಿಂದ ನನಗೆ ಕಂಪ್ಲೀಟ್ ಮಾಡಲಿಕ್ಕಾಗಲಿಲ್ಲ. ಕಾರಣಾಂತರಗಳಿಂದ ಕಾಲೇಜನ್ನ ಬಿಡಬೇಕಾಯಿತು. ಸೊ ಬಿಟ್ಟೆ. ಆ್ಯಂಡ್ ಕಾಲೇಜ್ ಬಿಟ್ಟ ನಂತರ ಸ್ವಲ್ಪ ದಿನದಲ್ಲೇ ಮದುವೆ, ಅದು ಇದು ಇದೆಲ್ಲ ಆಗೋಯಿತು. ನನ್ನ ಎಜುಕೇಷನ್ ಬಗ್ಗೆನೂ ಈಗ ಆಲ್ರೆಡಿ ನಿಮಗೀಗ ಹೇಳಿದ್ದೀನಿ. ಇದಿಷ್ಟು ನನ್ನ ಎಜುಕೇಷನ್ ಬಗ್ಗೆ ಹೇಳೋದಾದರೆ. ಆ್ಯಕ್ಚುಲಿ ನಾನು ಸೆಕೆಂಡ್ PU PCMB ತೊಗೊಂಡು ಮಾಡ್ತಾ ಇದ್ದಿದ್ದಂಥದ್ದು. ಅದು ಡ್ರಾಪ್ಔಟ್ ಆದಮೇಲೆ ಏನು ಮಾಡಿಲ್ಲ, ಎಜುಕೇಷನ್ ಅಂತ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಈಗ ಹ್ಯಾಪಿ ಫ್ಯಾಮಿಲಿಯಾಗಿ ಮಾಡ್ತಾಯಿದ್ದೀನಿ. ಹೌಸ್ ವೈಫ್ ಈಗ ನಾನು, ಈಗ ಪ್ರೆಸೆಂಟ್ ನಾನು ಹೌಸ್ ವೈಫ್, ಏನೂ ಮಾಡ್ತಾಯಿಲ್ಲ. ಇದಿಷ್ಟು ನನ್ನ ಎಜುಕೇಷನ್ ಬಗ್ಗೆ. ಆ್ಯಂಡ್ ನನ್ನ personal life ಅಂತ ಬಂದರೆ, I am married. ನನಗೊಬ್ಬ ಪುಟಾಣಿ ಮಗು ಕೂಡ ಇದ್ದಾನೆ. ಆ್ಯಂಡ್ ನನ್ನ ಹಸ್ಬೆಂಡ್ ಬಂದುಬಿಟ್ಟು ರವಿಕುಮಾರ್ ಅಂತ ಹೇಳ್ಬಿಟ್ಟು, ಈಗಾಗಲೇ ನಿಮಗೆಲ್ಲ ಗೊತ್ತಿರುತ್ತೆ. Because ನಾನು ಯೂಟ್ಯೂಬ್ದು ID ಏನಿದೆ ಅದರಲ್ಲಿ DeepikaRavikumar YouTube channel ಅಂತಲೇ ಕೊಟ್ಟಿರೋದು. ಸೊ ದೀಪಿಕಾನ ನಾನಾಗಿರೋದ್ರಿಂದ ರವಿಕುಮಾರ್ ಅಂತ ನನ್ನ ಹಸ್ಬೆಂಡ್, ಸಾರಿ ತಂದೆ ಅಂತ ಇದ್ದೀನಿ, ನನ್ನ ಹಸ್ಬೆಂಡ್ ಅಂತ ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ. ಆ್ಯಂಡ್ ಅವ್ರ ನೇಮ್ ಬಂದುಬಿಟ್ಟು ರವಿಕುಮಾರ್ ಅಂತ ಹೇಳಿಬಿಟ್ಟು. ಆ್ಯಂಡ್ ನನಗೆ ಮದುವೆ ಆಗಿ ನೆಕ್ಸ್ಟ್ ಈಗ ಮೇ ಬಂತು ಅಂದರೆ 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ನನಗೆ ಒಬ್ಬ ಪುಟಾಣಿ ಮಗು ಕೂಡ ಇದ್ದಾನೆ, ಲಶ್ವಿ ಕಾರ್ಯ ಅಂತ ಹೇಳ್ಬಿಟ್ಟು. ನಾವು ಸುಮ್ಮನೆ ಒಂದು ಅಷ್ಟುದ್ದ ಹೆಸ್ರನ್ನ ಯಾರು ಸರಿಯಾಗಿ ಪ್ರೊನೌನ್ಸಿಯೇಷನ್ ಮಾಡಲ್ಲ.
ಲಶ್ವಿಕ್ ಅನ್ನೋದನ್ನ ಏನೇನೋ ಮಾಡಿಬಿಡ್ತಾರೆ. ಆ್ಯಕ್ಚುಲಿ ನಾನು ತುಂಬ ಇಷ್ಟಪಟ್ಟು ಇಟ್ಟಿದ್ದಂಥ ಹೆಸರು ಅದು. ಹುಡುಕಿ ಅದ್ರ ಅರ್ಥ ಎಲ್ಲ ಹುಡುಕ್ಬಿಟ್ಟು ನಾನು ತುಂಬಾ ಇಷ್ಟಪಟ್ಟು ಫಸ್ಟು ಓಪನ್ ಮಾಡಿ ಇದು ಗೂಗಲಲ್ಲಾಗಿರ್ಬೋದು ಆ್ಯಂಡ್ ಬುಕ್ಸ್ಗಳಲ್ಲಾಗಿರ್ಬೋದು ಎಲ್ಲ ಹುಡುಕಿ ಫಸ್ಟ್ ನಾನು ಒಂದೇ ಹೆಸ್ರನ್ನ ಡಿಸೈಡ್ ಮಾಡಿದ್ದು ಲಶ್ವಿಕ್ ಅನ್ನೋದನ್ನ. ಅದೇ ಫೈನಲ್ ಅಂತ ಹೇಳ್ಬಿಟ್ಟು ಅದನ್ನೇ ಇಟ್ಟಿರೋವಂಥದ್ದು. ಬಟ್ ಪ್ರೊನೌನ್ಸ್ ಮಾಡಬೇಕಾದ್ರೆ ತುಂಬ ಜನ ತಪ್ಪು ತಪ್ಪು ಪ್ರೊನೌನ್ಸಿಯೇಷನ್ ಮಾಡ್ತಾರೆ, ಅದು ನನಗೆ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಲಶ್ವಿಕ್ ಜೊತೆಗೆ ಆರ್ಯ ಕೂಡ ಸೇರಿಸಿದ್ವಿ. ಲಶ್ವಿಕ್ ಆರ್ಯ ಆರ್ ಅಂತ ಹೇಳ್ಬಿಟ್ಟು ಒಂದು ಫುಲ್ ನೇಮು. ಸೊ ಲಶ್ವಿಕ್ ಅಂತ ಪ್ರೊನೌನ್ಸಿಯೇಷನ್ ಮಾಡೋದು ತೊಂದರೆ ಅಂತ ಅನ್ಸಿದ್ರೆ ನಿಮಗೆಲ್ಲ ಆರ್ಯ ಅಂತ ಹೇಳಿ ಅಂತ ಹೇಳಿಬಿಟ್ಟು ಎಲ್ಲರೂ ಆರ್ಯ ಆರ್ಯ ಅಂತ ಕರೆದ್ಬಿಟ್ಟು ಲಶ್ವಿಕ್ ಅನ್ನೋದೇ ಬಿಟ್ಬಿಟ್ಟಿದ್ದಾರೆ. ಈಗ ಆ್ಯಕ್ಚುಲಿ ಅವನಿಗೆ ಆರ್ಯ ಆರ್ಯ ಅಂತಲೇ ಕರೀತಾರೆ, ಲಶ್ವಿಕ್ ಅಂತ ಯಾರೂ ಕರೆಯೋದೇ ಇಲ್ಲ ಸಾಮಾನ್ಯ. ಸೊ ಅವನ್ನ ಆರ್ಯ ಅಂತ ಕರೆಯೋದಕ್ಕೆ ಕಾರಣ ಇದು. ಆ್ಯಂಡ್ ಅವನಿಗೂ ಕೂಡ ಇನ್ಷಿಯಲ್ನ ಇಟ್ಟಿದ್ದೀವಿ ಆರ್ ಅಂತ ಹೇಳಿಬಿಟ್ಟು, ಲಶ್ವಿಕ್ ಆರ್ಯ ಆರ್ ಅಂತ ಹೇಳ್ಬಿಟ್ಟು. ಆರ್ ಅಂದರೆ ಅಫ್ಕೋರ್ಸ್ ಅವರ ಡ್ಯಾಡು ರವಿಕುಮಾರ್. ಇದಿಷ್ಟು ನನ್ನ ಫ್ಯಾಮಿಲಿ ಬಗ್ಗೆ. ಆ್ಯಂಡ್ ನನ್ನ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂದರೆ SBIನಲ್ಲಿ ವರ್ಕ್ ಮಾಡ್ತಾರೆ. ಮ್ಯಾನೇಜರ ಅಂತೆಲ್ಲ ಕೇಳೋಕೆ ಹೋಗ್ಬೇಡಿ, ಅಷ್ಟೊಂದು ದೊಡ್ಡದಾಗೇನು ಇದು ಮಾಡ್ತಿಲ್ಲ, ಬಟ್ ಅಲ್ಲಿ ವರ್ಕ್ ಮಾಡ್ತಾರೆ ಅಂತ ನಾನು ಇಷ್ಟು ನನ್ನ ಪರ್ಸ್ನಲ್ ಡೀಟೇಲ್ಸಾಗಿ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ನನ್ನ ಅತ್ತೆ ಮಾವ ನನ್ನ ಈಗ ಮದುವೆ ಆಗಿರೋ ಫ್ಯಾಮಿಲಿ ಬಗ್ಗೆ ಕೇಳೋದಾದರೆ, ನಾನು ಮದುವೆ ಆಗಿರೋದು ಆ್ಯಕ್ಚುಲಿ ಮೈಸೂರು ನಿಯರ್ ನಂಜನಗೂಡು ರೋಡಲ್ಲಿರೋವಂತಹ ಕಡ್ಕೊಳ ಅಂತ ಹೇಳ್ಬಿಟ್ಟು. ಇದು ಅಷ್ಟೇ ಮೈಸೂರಿಗೆ ನಿಯರ್ ಆಗೇ ಇದೆ, ಸಿಟಿಗೇ ಸೇರುತ್ತೆ. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಹೌಸ್ ವೈಫ್, ನಾನೇನು ವರ್ಕ್ ಮಾಡಲ್ಲ. ಆ್ಯಂಡ್ ನನಗೆ ಅತ್ತೆ ಮಾವ ಇಬ್ಬರು ಕೂಡ ಇದ್ದಾರೆ. ಆ್ಯಂಡ್ ನನ್ನ ಮೈದುನ ಕೂಡ ಇದ್ದಾರೆ. ಆ್ಯಂಡ್ ನಮ್ಮ ಮನೇಲಿ ಇನ್ನೊಬ್ಬರು ನಮ್ಮ ಅತ್ತೆಯವರ ಅಮ್ಮ ಕೂಡ ಇದ್ದಾರೆ. ಆ್ಯಂಡ್ ನನ್ನ ಮಾವನ ಅಮ್ಮ ಕೂಡ ಇದ್ದಾರೆ. ಟೋಟಲಿ ನಾವು ಆರ್ಯನ್ನು ಸೇರಿಸಿ 8 ಮೆಂಬರ್ಸ್ ಇದ್ದೀವಿ. ನನ್ನ ಮೈದುನನಿಗಿನ್ನೂ ಮದುವೆ ಆಗಿಲ್ಲ. ಸೊ ಸದ್ಯಕ್ಕೀಗ 8 ಮೆಂಬರ್ಸ್ ಇದ್ದೀವಿ. ಆ್ಯಕ್ಚುಲಿ ಈಗೆಲ್ಲ ತುಂಬ ಕುಟುಂಬ ನೋಡೋದೇ ಕಷ್ಟ ಅಂಥದ್ರಲ್ಲಿ ನಮ್ಮ ಮನೆಯೇ ಎಕ್ಸಾಂಪಲ್ 8 ಮೆಂಬರ್ಸ್ ಇದ್ದೀವಿ ಈಗ ಅಟ್ ಪ್ರೆಸೆಂಟ್. ಇನ್ನು ನನ್ನ ಮೈದ್ನಂಗೆ ಮದುವೆ ಆದರೆ ಅವ್ರ ಹೆಂಡತಿ ಅವ್ರ ಮಕ್ಕಳು ಅಂತೆಲ್ಲ ನೋಡಿದ್ರೆ ಇನ್ನೂ ದೊಡ್ಡ ಫ್ಯಾಮಿಲಿ ಆಗುತ್ತೆ. ಆ್ಯಂಡ್ ಯಾರ ಕಣ್ಣು ಬೀಳದೆ ಇರಲಿ ನಾವು ಫ್ಯಾಮಿಲಿ ಮೇಲೆ. ಈಗಿನ ಇದರಲ್ಲಿ ಎಲ್ಲ ಹೇಳ್ತಿರ್ತಾರೆ ಇಷ್ಟೊಂದು ಜನ ಇದ್ದೀರಾ, ಇಷ್ಟೊಂದು ಜನ ಇದ್ದೀರಾ, ಯಾರೂ ಇರೋದೇ ಇಲ್ಲ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾವಿದ್ದೀವಿ, ಆ್ಯಂಡ್ ಮುಂದೆನೂ ಇರಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾರ ಕಣ್ಣು ಯಾರ ದೃಷ್ಟಿನೂ ಬೀಳಬಾರ್ದು ನಮ್ಮ ಫ್ಯಾಮಿಲಿ ಮೇಲೆ. ಹಸ್ಬೆಂಡ್ ಬಗ್ಗೆ ಆಗಿರ್ಬೋದು, ನನ್ನ ಈ ಕಡೆ ಫ್ಯಾಮಿಲಿ, ಗಂಡನ ಮನೆ ಫ್ಯಾಮಿಲಿ ಇದು ಡೀಟೇಲ್ಸ್ ನಿಮಗೆ ಈಗಾಗಲೇ ಹೇಳಿದಿರುವಂಥದ್ದು ನಾನೀಗ. ಇದಿಷ್ಟು ನನ್ನ personal life. ಆ್ಯಂಡ್ ನನಗೆ ಏನಕ್ಕೆ ಯೂಟ್ಯೂಬ್ ಬೇಕು ಅಂತ ಹೇಳೋದಾದರೆ, ನಾನು ಅಟ್ ಪ್ರೆಸೆಂಟ್ ನಾನು ಈಗಾಗಲೇ ಹೇಳಿದ್ದೀನಿ, ನಾನು ಹೌಸ್ ವೈಫ್ ಅಂತ ಹೇಳಿಬಿಟ್ಟು. ನನಗೂ ಕೂಡ ಏನಾದರೂ ಅರ್ನಿಂಗ್ಸ್ ಇದರಲ್ಲಾದ್ರೂ ಅಷ್ಟೇ ಅರ್ನಿಂಗ್ಸ್ ಕೂಡ ಮಾಡಬೇಕು ಅನ್ನೋದೊಂದು ನನಗೊಂದು ಇಷ್ಟ. ಆ್ಯಂಡ್ ಯಾರ ಮೇಲೂ ಹೆಣ್ಮಕ್ಳು ಡಿಪೆಂಡ್ ಆಗಬಾರ್ದು ಅನ್ನೋದೊಂದು. ಆ್ಯಂಡ್ ಹೆಣ್ಮಕ್ಳು ಕೈ ಚಾಚೋದು ಒಂದೇ ಅಲ್ಲ, ಅವರು ಕೂಡ ದುಡ್ದು ಮುಂದೆ ಬರಬೇಕು ಅನ್ನೋ ಒಂದು ಇದರಿಂದ. ಆ್ಯಂಡ್ ನನ್ನ ಮನೆಯಲ್ಲೂ ಕೂಡ ಇದ್ದು ಇದ್ದು ಬೋರ್ ಆಗುತ್ತೆ, ಬೇರೆ ಏನೋ ಕೆಲಸ ಇಲ್ಲದೆ ಇರೋದ್ರಿಂದ. ಆ್ಯಂಡ್ ನನ್ನ ಅತ್ತೆ ಕೂಡ ಅಷ್ಟೇ, ಅವರು ಹೌಸ್ ವೈಫ್ ಆಗಿರೋದ್ರಿಂದ ಅವರು ಏನೂ ಹೊರಗಡೆ ಕೆಲಸ ಮಾಡಲ್ಲ. ಆ್ಯಂಡ್ ಆರ್ಯನ ಕೂಡ ಅವರೇ ನೋಡ್ಕೊಳ್ತಾ ಇರೋದ್ರಿಂದ ನನಗೂ ಏನಾದರೂ ಮಾಡಬೇಕು ಅನ್ನೋ ಥರ ಇದೆ. ಬಟ್ ನನ್ನ ನನಗೆ ಈ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ ಯೂಟ್ಯೂಬ್ನ.
ಬಟ್ ಈಗ ನನಗೆ ಹೇಗಾಗ್ಬಿಟ್ಟಿದೆ ಅಂದರೆ ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಬಟ್ ನೆವರ್ ಗಿವ್ ಅಪ್ ಅನ್ನೋ ಥರ ನಾನು ಒಂದು ಟ್ರೈ ಮಾಡೋಣ ಅಂತೇಳ್ಬಿಟ್ಟು ಮಾಡೋಕ್ಕೆ ಮುಂದೆ ಬರ್ತಾಯಿದ್ದೀನಿ. ಏನು ಬೇಜಾರಂದರೆ, ಎಷ್ಟೇ ವೀಡಿಯೋಸ್ನ ಹಾಕಿದ್ರು ವ್ಯೂಸ್ ಹೋಗ್ತಾ ಇಲ್ಲ. ನಾನು ಪಬ್ಲಿಕ್ ಮಾಡುವಷ್ಟು ಮಾಡ್ತಾಯಿದ್ದೀನಿ, ನನ್ನ ಕೈಲಿ ಆದಷ್ಟು ವೀಡಿಯೋನ ಎಡಿಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಆದ್ರೂ ವೀಡಿಯೋಸು ಅಷ್ಟು ವ್ಯೂಸ್ನ ತಗೊಳ್ತಾ ಇಲ್ಲ. ಸೊ ಈ ಕಾರಣಗಳಿಂದ ಒನ್ ಒನ್ ಟೈಮ್ ಅನಿಸುತ್ತೆ, ಅಯ್ಯೋ ಇದೆಲ್ಲ ಏನಕ್ಕೆ, ನಾನು ಆರಾಮಾಗಿ ಇದ್ಬಿಡ್ಬೋದು, ಮನೇಲಿ ಬಿಟ್ಬಿಡೋಣ ಅಂತ ನಾನು ಅನ್ಸ್ಬಿಟ್ಟಿರೋದು ಇದೆ ಎಷ್ಟೋ ಸಲ. ಬಟ್ ಬೇಡ, ನೋಡೋಣ, ಏನೋ ಒಂದು ಟ್ರೈ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಹೊಸ ಫೋನು ಕೂಡ ತೆಗೆಸ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ನ ಮಾಡಿಬಿಟ್ಟು ಅರ್ನ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಆ್ಯಂಡ್ ನಾನು ಯೂಟ್ಯೂಬ್ ಏನಕ್ಕೆ ಮಾಡ್ತಾಯಿದ್ದೀನಿ ಅನ್ನೋದು ಈಗ <laughs> ನಿಮಗೆ ತಿಳಿದಿದೆ ಅಂತ ಅಂದ್ಕೊಳ್ತೀನಿ. ಬರೀ ಅರ್ನಿಂಗ್ ಒಂದೇ ಅಂತಲ್ಲ, ನಾವು ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಸಾಧಿಸಬೇಕು, ಮನೆಯಲ್ಲೇ ಕುತ್ಕೊಂಡು ಕುತ್ಕೊಂಡು ಏನು ಮಾಡೋದು ಅನ್ನೋ ಇದಕ್ಕೋಸ್ಕರ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದು. ಆ್ಯಂಡ್ ನಾನು ತುಂಬ ಜನದು ವ್ಲಾಗ್ಸ್ ಎಲ್ಲ ನೋಡಿ ಮೋಟಿವೇಟ್ ಆಗಿರೋವಂಥದ್ದು. ತುಂಬ ಜನ ಪೇಮೆಂಟ್ನ ಪಡ್ಕೊಂಡಿರೋರು ಇದ್ದಾರೆ, ಆ್ಯಂಡ್ ತುಂಬ ಜನ ಪ್ರಯತ್ನ ಮಾಡ್ತಾ ಇರೋರು ಇದ್ದಾರೆ, ಆ್ಯಂಡ್ ತುಂಬ ಜನ ಆಗಲೇ 2-3 ಇಯರ್ಸಿಂದ ಯೂಟ್ಯೂಬ್ನ ಮಾಡ್ತಾ ಇರೋರು ಕೂಡ ಇದ್ದಾರೆ. ಆ್ಯಂಡ್ ನಂದು ಬಂದುಬಿಟ್ಟು ಜಸ್ಟ್ ಇನ್ನು 6 ಮಂತ್ಸ್ ಆಗಿದೆ ಅಷ್ಟೇ ಯೂಟ್ಯೂಬ್ನ ಓಪನ್ ಮಾಡಿಬಿಟ್ಟು. ಯೂಟ್ಯೂಬ್ಗೋಸ್ಕರ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಟ್ರೈ ಮಾಡೋಣ, ಇನ್ನೂ ಸ್ವಲ್ಪ ಏನಾದರೂ ಒಳ್ಳೊಳ್ಳೆ ಕಂಟೆಂಟ್ನ ಯೂಸ್ ಮಾಡಿಕೊಂಡು ವೀಡಿಯೋಸ್ನ ಮಾಡಿ ನಾನು ಕೂಡ ಅರ್ನಿಂಗ್ಸ್ನ ಮಾಡೋಣ ಅನ್ನೋದೊಂದು ನನ್ನ ಉದ್ದೇಶ ಆಗಿದೆ. ಆ್ಯಂಡ್ ಇದಿಷ್ಟು ಬಂದ್ಬಿಟ್ಟು ನಾನು ಏನಕ್ಕೆ ಯೂಟ್ಯೂಬ್ ಓಪನ್ ಮಾಡಿದ್ದೀನಿ ಆ್ಯಂಡ್ ಯೂಟ್ಯೂಬ್ ಮಾಡಿರೋ ಉದ್ದೇಶ ಏನಂತ ಹೇಳ್ಬಿಟ್ಟು ಇದಿಷ್ಟು. ನಾನು ಏನೇ ಇದು ಮಾಡಬೇಕು, ಅಚೀವ್ ಮಾಡಬೇಕು ಅಂತ ಇದ್ದರೆ ಆ್ಯಕ್ಚುಲಿ ನಿಮ್ಮ ಸಪೋರ್ಟೇ ಬೇಕಾಗಿರೋದು. ನೀವು ಏನು ವ್ಯೂವರ್ಸ್ ಇದ್ದೀರಾ ಅವರು ಪ್ಲೀಸ್ ನನ್ನ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಆದಷ್ಟು ವೀಡಿಯೋಸ್ನ ತುಂಬ ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ ಇದ್ರೇ ಆ್ಯಕ್ಚುಲಿ ನಾವೇನೇ ಮಾಡಬೇಕಂದ್ರೂ ನಿಮ್ಮ ಸಪೋರ್ಟೇ ಬೇಕಾಗಿರೋದು ಇಂಪಾರ್ಟೆಂಟಾಗಿ. ಸೊ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದುಬಿಟ್ಟು ನನ್ನ ಒಂದು ಬಯೋಡೇಟಾ ಆ ಥರ ವೀಡಿಯೋನೇ ಅಂತ ಅನ್ಕೋಬೋದು, ಅಥವಾ ನನ್ನ ಪೂರ್ಣ ಮಾಹಿತಿ ಹೇಳಿರೋ ಅಂಥ ವೀಡಿಯೋ ಅಂತಲೇ ಅನ್ಕೋಬೋದು. ನನ್ನ ಬಗ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನನಗೆ ಇನ್ನೇನು, ನಾನು ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ನೂ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ನಿಮ್ಗೆ ಹೇಳ್ಬೇಕು, ಇನ್ನೇನಾದರೂ ನಿಮ್ಗೆ ಕೇಳಬೇಕು ಅಂತ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಮೆಸೇಜ್ ಮಾಡಿ ಕೇಳ್ಬೋದು. ಆ್ಯಂಡ್ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನನ್ನ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಂತ ಕೂಡ ಅಂದ್ಕೊಳ್ತೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And thank you, love you, bye bye. ಯಾವಾಗಲೂ ನಿಮ್ಮ ಸಪೋರ್ಟ್ ನನಗೆ ಬೇಕು and keep support. Thank you, bye bye. Next ವ್ಲಾಗಲ್ಲಿ ಸಿಗ್ತೀನಿ. Love you.